ಹಿಡ್ದು ಮುಟಗಿ ಬಿಸ್ತಾರ್ರಿ ಹಾಗೆ ಹೊಟ್ಟೆ ಅದು ಹೊಟ್ಟೆ ಮುಟಿಗಿನೇ ಕೂಸು ಅದು ಬೀರ್ ಹೆಣ್ಮಗಳು ಬಿಡ್ಲಿಲ್ಲ ಒಟ್ಟೆ ಮುಟಗಿ ಬಿಚ್ಚಿದ್ರು ಮುಟಗಿ ಬಿಚ್ಚಿದ್ರೊಳಗೆ ಏನು ಬಿರ್ ಏನಿರ್ಬೇಕ್ರಿ ಕೈಯಾಗ ಬಂಗಾರ ಉಂಗರೈತ್ರಿ ಅದು ಎಲ್ಲಿದಿತ್ರಿ ಬಂಗಾರ ಉಂಗರ ಎಲ್ಲಿದಿತ್ರಿ ಅವೇನು ಸೂಲಿಗೆತ್ತಾರ ಬಣತನ ಮಾಡ್ಲಿಕ್ಕೆ ಮಾಡ್ಕೊಳಕ್ ಬಂದಿವಿ ನೋಡ್ರಿ ಅದು ಬಳ್ಳಾನು ಉಚ್ಕೊಂಡಿತ್ತದು ಇದು ಡಾಕ್ಟರ್ ಆಗ್ತದ್ರಿ ರೀ ಮಾರಿ ಡಾಕ್ಟರ್ ಪವಿತ್ರ ಪಾದರವೊಂದಕ್ಕೆ ಭಕ್ತಿಯಿಂದ ನಮಸ್ಕರಿಸಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಏಳು ದಿನಗಳ ಪರ್ಯಂತರವಾಗಿ ನಿಮ್ಮೆಲ್ಲರಿಗೆ ಹಾಲು ಮತದ ವಿಷಯನ್ನ ಪುರಾಣ ಮುಖಾಂತರ ತಿಳಿಸಲು ಬಂದಿರುವಂತಹ ಸಾಹಿತ್ಯದ ಸರದ ಸಾಹಿತ್ಯದ ಸಾರ್ವಭೌಮರು ಒಳ್ಳೆಯ ವಾಗ್ನಿಗಳಾಗಿರುವಂತಹ ಆಚಾರವಂತರು ವಿಚಾರವಂತರು ಆತ್ಮೀಯರಾಗಿರುವಂಥವರು ಕ್ರಿಯಾಶೀಲರು ಸರಳತೆಯ ಶಿವರಾಯ ಸರ್ ಶಿವಳಿಗೆ ಅವರಿಗೂ ಕೂಡ ವೇದಿಕೆಯ ಮುಖಾಂತರ ನಮಸ್ಕರಿಸಿ ಆ ಪ್ರವಚನಕ ಒಂದು ಬೆರಗು ಬರುವಂತೆ ಚಿಕ್ಕ ವಯಸ್ಸಿನ ಗವಾಯಿಗಳಾಗಿರುವಂತಹ ಗವಾಯಿಗಳವರೇ ಆ ಸಂಗೀತಕ್ಕೆ ಬೆರಗು ಬರುವಂತೆ ತಾ ಬಲ ಅನ್ನುವಂತೆ ಸಂಗೀತಕ್ಕೆ ತಕ್ಕಂಗೆ ತಬಲಾ ಬಾರಿಸುವಂತ ತಬಲಾ ವಾದಕರೇ ಈ ಕಾರ್ಯಕ್ರಮ ಸಾಗವಾಗಿ ಸಾಗು ಸಾಗುತ್ತಿರುವಂತಹ ಈ ಕಮಿಟಿಯ ಎಲ್ಲ ಸದಸ್ಯರೇ ಸರ್ ಅವರೇ ಈ ಕಾರ್ಯಕ್ರಮದಲ್ಲಿ ಈ ಪ್ರವಚನ ಕಾರ್ಯಕ್ರಮದೊಳಗೆ ಪಾಲ್ಗೊಂಡಿರುವಂತಹ ಸಮಸ್ತ ಗುರು ಹಿರಿಯರೇ ಈ ಇಂಥ ಒಂದು ದೂರ ಪ್ರದೇಶದಲ್ಲಿ ಪ್ರವಚನ ಕಾರ್ಯಕ್ರಮದೊಳಗೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡಿರುವಂತಹ ನಮ್ಮ ತಾಯಿ ಬೆಳಗದವರೇ ಒಟ್ಟಿನಲ್ಲಿ ಕಾರ್ಯಕ್ರಮದಲ್ಲಿ ಬಂದು ಕೊಡಿರುವಂಥ ಸಮಸ್ತ ಗುರು ಹಿರಿಯರೇ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ ನಿಮಗೆ ನನಗೆ ಸಂತೋಷ ಆಯಿತು ಯಾಕಂದ್ರೆ ಇಂಥ ಇಲ್ಲಿ ಊರಲ್ಲಿ ಯಾವ ಸನಿ ಇಲ್ಲ ದೇವಪ್ನಗರ ಮಣೂರ ತೋದ್ರ ರಾಮನಗರ ಇಷ್ಟು ಜನ ಎಲ್ಲಿದ್ರು ಬಂದು ಯಾಕಂದ್ರೆ ನಾ ಇಲ್ಲೇ ಕರ್ಜಿ ನನ್ಗೆ ಇಷ್ಟು ಜನ ಸೇರ್ತಾರ ಗೊತ್ತಿಲ್ಲ ಯಾಕಂದ್ರೆ ನಾವೊಂದು ದೊಡ್ಡ ದೊಡ್ಡ ಪ್ರವಚನ ಹೇಳಕ್ ಹೋಗಲ್ಲ ಕೇಳಕ್ ಹೋಗ್ತೀನಿ ಆದ್ರೆ ನಿಮ್ ಮುಂದೆ ಹೇಳುವಂತ ಅವಕಾಶ ಸಿಕ್ಕದ ಬಹಳ ಒಳ್ಳೆ ಮಾತ ಯಾಕಂದ್ರೆ ಎಲ್ಲ ಕಡೆ ಬಸವ ಪುರಾಣ ದಾನಮನ ಪುರಾಣ ಶರಣ ಬಸವೇಶ್ವರ ಪುರಾಣ ಬಹಳ ಎಲ್ಲ ಶರಣರ ಪುರಾಣ ಕೇಳಿದೀವಿ ಆದರೂ ಹಾಲು ಮತ್ತೊಂದು ಒಂದು ಪುರಾಣ ಅಂದ್ರೆ ಬಹುಶಃವಾಗಿ ಇವತ್ತು ನಾವು ಹಾಲು ಮತ್ತು ಪುರಾಣದೊಳಗೆ ಪ್ರಥಮ ಕೇಳುದು ಅಷ್ಟೇ ಅವ್ರು ಸರಳವಾಗಿ ಹೇಳುತ್ತಾರೆ ಹಾಲು ಮತ್ತು ಪುರಾಣ ಸಿದ್ದಾಟಿಕೆ ವಿಷಯ ಹೆಂಗಿರ್ತದೆ ಅಂದ್ರ ಅದು ಸಕ್ರಿ ಗೊಂಬಿ ಅತಿ ಇರ್ತದ ನೋಡ್ರಿ ಏನ್ರಿ ಸಕ್ರಿ ಗೊಂಬಿ ಅಂತ ಹೇಳಿ ಆ ಸಕ್ರಿ ಗೊಂಬಿ ಅದನ್ನ ಕೈ ಕಡ್ದರು ರುಚಿನೇ ಬಾಯಾಗ ತಗೊಂಡು ಕಡದ ನೋಡ್ರಿ ನೀವು ಸಕ್ರಿ ಗೊಂಬಿ ಅದ ಕೈ ಕಡ್ದು ರುಚಿನೇ ಅದ್ರ ಕಿವಿ ತಿಂದ್ರ ರುಚಿನೇ ಯಾಕಂದ್ರೆ ಸಕ್ರಿ ಗೊಂಬಿ ಅದು ಹಂಗ ಹಾಲು ಮತ್ತದೊಳಗೆ ಅಗಾದ ವಿಷಯ ಅದನ್ನು ಆಧಾರವಾಗಿ ಇಟ್ಟುಕೊಂಡು ಅದರ ಜೊತೆ ಅನೇಕ ಜನರ ಶರಣರ ಸಂತರ ಚರಿತ್ರೆ ಅದರ ಜೊತೆಗೆ ಹಾಸ್ಯ ತಾವೆಲ್ಲ ಕೇಳ್ತಾ ಬಂದಿದ್ದೀರಿ ನಿಮ್ಮ ಜನ್ಮ ಪವಿತ್ರ ಅದ ಕೇಳಿ ಹಿಂಗೆ ಹೋಗಬೇಡ್ರಿ ಏನು ಹೇಳಿ ದಿವಸ ಕರ್ಶೀರಿಲ್ಲ ತಾಯಂದರೆ ಇಷ್ಟು ಜನ ಊರ ಕೂಡಂಗಿಲ್ಲ ಇಷ್ಟೆಲ್ಲ ಜನ ಕೂಡ್ತೀರಿ ಅಂದ್ರೆ ಭವಿಷ್ಯಕ್ಕಾಗಿ ನಮ್ಮ ಶಿವರಾಜ್ ಸರ್ ನನಗೆ ಹೇಳಿದರು ನೀವೇ ಹೋಗ್ತೀರಿ ನೋಡ್ರಿ ಅಂದ್ರೆ ಅವ್ರ ಕಮಿಟಿ ಅವ್ರು ಭೀ ಹಾಡಂದಾರೀ ಅಂದನ ನನ್ನ ಮಾತು ಅವ್ರಿಗೆ ಇರ್ಸಂಗಿಲ್ಲ ಯಾಕಂದ್ರೆ ಇಲ್ಲೇ ಕರ್ಜಿಗೆ ಸನಿ ಅದಲ್ಲ ಆದ್ರೂ ಕೂಡ ವಿಷಯ ಇಷ್ಟು ಚಂದ ಮಾತಾಡ್ಲಕತ್ತಾರ ತಾವೆಲ್ಲ ಲಕ್ಷ ಯಾಕಂದ್ರೆ ಮನುಷ್ಯನ ಜೀವನದೊಳಗೆ ಒಂದ್ ಹತ್ತು ನಿಮಿಷ ಟೈಮ್ ನಮಗ ನಮ್ ಕಡೆದಾಗಿ ಹೆಚ್ಚಿಗೆ ತಗೋರಿ ಇವತ್ತ ನಾಳೆ ಏನು ಒಬ್ಬರೇ ಇರ್ತಾರ ಮನುಷ್ಯನ ಜೀವನದೊಳಗೆ ಮೂರು ಕರ್ಮಗಳಿರ್ತಾವ್ ಮೂರು ಕರ್ಮ ಸಾತ್ವಿಕ ಕರ್ಮ ರಾಜೇಶ್ವ ಕರ್ಮ ತಾಮ್ಸಿ ಕರ್ಮ ಅಂತೇಳಿ ಮೂರು ಕರ್ಮ ಬರ್ತಾವ ಸಾತ್ವಿಕರು ಅವ್ರು ಯಾರಿಗೆ ಕೆಟ್ಟದನ್ನೇ ಬಯಸಂಗಿಲ್ಲ ಸಾತ್ವಿಕರೇ ಇರ್ತಾರ ಅವ್ರು ಒಳ್ಳೆಯವರು ಇರ್ತಾರ ಮತ್ತ ರಾಜೇಶ್ ಗುಣದವರು ನಾವು ನೀವು ಅಂದ್ರೆ ಈ ಕಡೆ ಕೆಟ್ಟದ್ದನ್ನು ಮಾಡ್ತಿವಿ ಈ ಕಡೆ ಮತ್ ಒಳ್ಳೇದನ್ನು ಮಾಡ್ತೀವಿ ಈ ಪುರಾಣದೊಳನು ಬರ್ತಿ ಮತ್ತೆ ಮಾಡಬಾರದ್ ಕೆಲಸ ಇವು ನಮ್ಮ ನಿಮ್ ಪ್ರಪಂಚದ ಜೀವನದೊಳಗೆ ಇದು ಕೆಲಸ ಆದ್ರೆ ತಾಮ್ಸಿ ಗುಣದವ್ರು ಏನ್ ಮಾಡ್ತಾರ ಗೊತ್ತದೇನ್ರಿ ತಾಮ್ಸಿ ಗುಣದವ್ರಿಗೆ ಪುರಾಣ ಪ್ರವಚನ ಬೇಕಾಗಿಲ್ಲ ಅವ್ರಿಗೆ ಒಳ್ಳೆ ಹರಿಕತೆ ಬೇಕಾಗಿಲ್ಲ ಅವ್ರಿಗೆ ಒಳ್ಳೆ ಒಳ್ಳೆ ಕಾರ್ಯಗಳ ಅವ್ರದ ಆಗಲ್ಲ ದೇವರ ಮುತ್ಯನ್ ನರಗರ್ಷದ ಮುತ ಗುಡಿಯ ಪುರಾಣ ಹಚ್ಚ ಅಬಾ ಬಾಬಾ ಸುಮ್ಮನೆ ಹಚ್ಚ ಮಳಿಗಿಂದವ್ರಿ ಆದ್ರೆ ಇವರು ಇವ್ರ ಹೊಟ್ಟಿ ಒಳಗೆ ಶರಣ್ರ ಹುಟ್ಟಂಗಿಲ್ಲ ಭೀರ ದೇವ್ರ ಇವ್ರ ಹೊಟ್ಟೆ ಹುಟ್ಟಂಗಿಲ್ಲ ಅವ್ರು ಹೇಳದ್ರು ಭೀರ ದೇವ್ರ ಹುಟ್ಟಾಗಿ ಹೆಂಗ ಹುಟ್ಟದ ಉತ್ತಿನ ಉಗುರು ಕೈ ತುಂಬ ಹತ್ತು ಬೆಳ್ಳಿ ಹಾಕೊಂಡು ಬಂದಿರುವಂತ ಸೂನಿಗಿತ್ತಿನ್ನ ಒದ್ದು ಬಾಯನ ಹಲ್ಲು ಮುರಿದ್ ಅತ್ ಹೇಳದ್ರಿ ಇಲ್ಲ ಬಾಯಾನ ಹಲ್ಲು ಮುರಿದ್ರಿ ಹುಟ್ಟಿ ಬರಾಗ ಅವರು ಉಕ್ಕಿನ ಉಗರ್ ಹಾಕೊಂಡು ಹೋಗ್ಯಾರಲ್ಲ ಅವನಿಗೆ ಬಾಯಾನ ಹಲ್ಲು ಮುರಿಬೇಕಾದಂತ ಮಗ ಎಂಥವ್ ಇರ್ಬೇಕ್ರಿ ಅವಂಥವ ಇರ್ಬೇಕ್ರಿ ನಮ್ಮ ಊರಾಗ ಮೊನ್ನೆ ರಾತ್ರಿ ಹೇಗಿದ್ರಿ ನಿಮ್ಗೆ ಹಾಸ ಹೇಳ್ತೀನಿ ನಮ್ಮ ಊರಾಗ ದೊಡ್ಡ ಕಳ್ಳ ಅವು ಮಕ್ಳು ಹೆಂಗ ನೋಡ್ರಿ ಸಾತ್ವಿಕರ ಮಕ್ಕಳು ಅವನಿಗೆ ಕೊಲ್ಲಕ್ಕೆ ಬಂದವನಿಗೆ ಹಲ್ಲು ಮುರಿದ ಬೀರ ಇವು ಎಂಥ ಹುಟ್ಟತ ಗೊತ್ತದೇನ್ರಿ ಕೆಟ್ಟ ಕಳ್ಳದು ರಾತ್ರಿ ಮಕ್ಕೊಂಡಳೆ ಹೆಣ್ತಿ ಒಂದು ಮಾತು ಹೇಳ್ತಾ ಆರು ತಿಂಗಳ ಇದ್ದಳು ಇಲ್ರಿ ನಾವ್ರಿ ಕಳತನ ಮಾಡಿದೀವಿ ನಮ್ಮ ಜೀವನ ಕಳತನದೊಳಗೆ ಹೋಯ್ತು ನಾಳೆ ನಮಗ ಅಪ್ಪಿ ತಪ್ಪಿ ಗಂಡಸ ಮಗ ಹುಟ್ಟದ್ರ ಕಳತನ ಮಾಡಿ ದೊಡ್ಡ ಡಾಕ್ಟರ್ ಮಾಡನಿ ಅಂದೊಳಕಿ ನೋಡ್ರಿ ಇಬ್ಬರು ಕಳತನ ಮಾಡ್ಯಾರ ಮಗನಿಗೆ ಡಾಕ್ಟರ್ ಮಾಡೋತಾರ ಆಯ್ತೆ ಡಾಕ್ಟರೇ ಮಾಡಣ ಅದು ಮುಂದೆ ಒಂಬತ್ತು ತಿಂಗಳು ಒಂಬತ್ತು ದಿವಸ ಮುಗಿತ್ರಿ ಹೆಣ್ಮಗಳಿಗೆ ಹೊಟ್ಟೆ ಬ್ಯಾನಿ ಚಾಲು ಆಯಿತು ಇಲ್ಲಿ ಹೆಂಗೆ ಸೂಲಿಗಿತ್ತು ಸ್ವಭಾವ ಬಂದಿದ್ದು ನೋಡ್ರಿ ಅಲ್ಲಿ ಇಬ್ಬರು ಸ್ವಭಾವಗಳು ಬಂದಿದ್ದ ರೀ ಬಾಣೆತನ ಮಾಡ್ಕೊಲಕ್ಕ ಏನು ಏನಾದ ಕೂಸ ಹುಟ್ಟು ಹೋದ ಪಾಪ ನೋಡ್ರಿ ಅವ್ರು ಹೇಳ್ಕೊಂಡಂಗೆ ಅದು ಕೂಸು ಗಂಡು ಇತ್ರಿ ಪಾ ಗಂಡೇ ಕೂಸ ಅದು ಹುಟ್ಟಿತು ಬಾಣತನ ಸರಳ ಆಯ್ತು ಅಗದೆ ನಾರ್ಮಲ್ ಬಾಣತನ ಆಯ್ತು ಅದು ಕೂಸು ಹುಟ್ಟಿದ ಕೂಡ್ಲೇ ಮುಟ್ಗಿ ಕಟ್ಕೊಂಡು ಬಂದಿತ್ರಿ ಅದು ಮುಟಗಿ ಹಿಂಗೆ ಮುಟಗಿ ಕಟ್ಟಿ ತಲೆ ಅವು ಕೂಸುಗಳು ಹೌದ್ರಿ ನಮಗೆ ಗೊತ್ತಿಲ್ಲ ಅವು ಮುಟಗಿ ಕಟ್ಟಿ ಹುಟ್ಟತವ್ ಮುಟಿಗಿ ಕಟ್ಟಿ ಬರ್ತಾವತ್ತವ ಆ ಮುಟಗಿ ಕಟ್ಟಿದ್ರಿ ಅದು ಹುಡುಗ ಇವು ಎರಡು ಹೆಣ್ಮಕ್ಳು ಖರೇವ ಆ ಮುಟಗಿ ಕಟ್ಟಿ ಬಂದಿತ್ತು ಅಂದ್ರು ಇದು ಕೂಸು ಮುಟಗಿ ಕಟ್ಟೆ ಕೊಡಿ ಮುಟಗಿ ಬಿಚ್ಚು ಅಂತೇಳಿ ತಾಕತ್ವನ ಹೆಣ್ಮಕ್ಳು ಹಿಡಿದು ಮುಟಗಿ ಬಿಸ್ತಾರ್ರಿ ಹಾಗೆ ಹುಟ್ಟಿ ಅದು ಒಟ್ಟೆ ಮುಟಗಿನೇ ಬಿಚ್ಚಲ್ದು ಕೂಸು ಅದು ಬೀರದೇವ್ರ ಕಿತ್ತ ನೋಡ್ರಿ ಅದು ಹಾ ಬರೀ ಹಲ್ಲು ಮುರಿದ್ರಿ ಇದು ಒಟ್ಟೆ ಮುಟಗಿ ಬಿಚ್ಚಲ್ ನಿಮ್ಗೆ ಹೇಳ್ತೀನಿ ಹೆಣ್ಮಗಳು ಬಿಡ್ಲಿಲ್ಲ ಒಟ್ಟಿ ಮುಟಗಿ ಬಿಚ್ಚಿದ್ರು ಮುಟಿಗಿ ಬಿಚ್ಚಿದ್ರೊಳಗೆ ಏನ್ ಏನಿರ್ಬೇಕ್ರಿ ಕೈಯಾಗ ಬಂಗಾರ ಅದು ಎಲ್ಲಿದಿತ್ತು ರೀ ಬಂಗಾರ ಎಲ್ಲಿದಿತ್ತು ಎಲ್ಲಿದಿತ್ರಿ ಅವೇನು ತರ ಬಣತನ ಮಾಡಲಕ್ ಮಾಡ್ಕೊಳಕ್ ಬಂದಿವ ನೋಡ್ರಿ ಅದು ಬಳ್ಳ ಅದು ಇದು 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 ಡಾಕ್ಟರ್ ಆಗ್ತದ್ರಿ ಮಾರಿ ಡಾಕ್ಟರ್ ನಾ ನಿಮಗ್ ನಗಿಸ್ಲಕ್ ಅಂದ್ರೆ ನೀವು ಬಾಳ್ ನಿದ್ದೆಗಣ್ಣಾಗಿದ್ದೀರಿ ನಿಮ್ ನೋಡಿದ ಕೊಡ್ಲಿ ನನ್ಗೆ ಹಂಗ ಅನಿಸ್ತು ಆದ್ರ ಬೀರ್ ದೇವ್ರ ಎಂತ ಹುಟ್ಟಿ ಬಂದ ಯಾಕೆ ಹುಟ್ಟಿ ಬಂದ ಅಂದ್ರೆ ನಿಮಗ್ ಮೂರ್ ಕರ್ಮ ಹೇಳಿನಿ ಸಾತ್ವಿಕ ರಾಜಸ ತಾಮಸಿ ತಾಮಸಿಯವರು ತಾಮಸಿಗಳು ಹೊಟ್ಟೆ ಆಗ ಅವು ಕಳ್ತನ ಮಾಡುವ ಮಕ್ಕಳೇ ಹುಟ್ಟಾವ ಆದ್ರ ಬೀರ್ ದೇವ್ರ ಯಾಕೆ ಹುಟ್ಟಿ ಬಂದ ಅಂತವಂದ್ರ ಸಾತ್ವಿಕ ಭಾವದ ಹೆಂಡತಿ ಸಾತ್ವಿಕ ಭಾವದ ಗಂಡ ಪರಮಾತ್ಮ ಹುಡುಕ್ಯಾಡ್ತಿರ್ತಾನ ನಾ ಎಲ್ಲಿ ಜಲಮ ತಾಳ್ಬೇಕು ಜಗತ್ತಿನೊಳಗ ಕರ್ಮ ಬಹಳ ಹೆಚ್ಚಾಗಿರ್ ಅಂದ್ರೆ ಎಲ್ಲಿ ಜಲಮ ತಾಳ್ಬೇಕಂದ್ರ ಹಂತ ತಾಯಿ ತಂದಿ ಗರ್ಭ ಹುಡುಕ್ಯಾಡ್ತಿರ್ತಾನ ಪರಮಾತ್ಮ ಹಂತ ತಾಯಿ ತಂದಿ ಗರ್ಭ ಹುಡುಕ್ಯಾಡ್ತಿರ್ತಾನೆ ದೇವರ ಅದಕ್ಕ ಹಂತ ತಂದೆ ತಾಯಿಗಳಾಗುವಂತ ಸಾತ್ವಿಕ ಗುಣ ನಮ್ಮಲ್ಲಿ ಹುಟ್ಟಬೇಕು ಅನ್ನುವಂತ ಮಾತು ಹೇಳಿ ಆತ್ಮೀಯ ಬಂಧುಗಳೇ ಇಲ್ಲಿ ಇವತ್ತು ನಾವು ಯಾಕೆ ಅಂದ್ರೆ ನಾವೇನು ಪ್ರವಚನ ಹೇಳಬೇಕ ಬಂದವರಲ್ಲ ನಮ್ಮ ಭಾಗಕ್ಕೆ ಡೊಳ್ಳಿನ ಒಳಗೆ ಅವರು ಡೊಳ್ಳಿನ ಹಾಡನೆ ಹಾಡ್ತಾರ ನಾವು ಡೊಳ್ಳಿನ ಹಾಡನೆ ಹಾಡ್ತೀವಿ ಸತತವಾಗಿ ಕಾರ್ಯಕ್ರಮ ಇದ್ದು ಪ್ರತಿನಿತ್ಯ ಬರೋದಾಗಲಿಲ್ಲ ಇನ್ನು ಮತ್ತ ನಾಲ್ಕೈದು ದಿವಸದೊಳಗೆ ಈ ಕಾರ್ಯಕ್ರಮ ಮುಗಿತದ ನಮ್ಮ ಭಾಗಕ್ಕೆ ಬಂದವರಿಗೆ ಸನ್ಮಾನ ಮಾಡಿ ಹೋಗ್ಬೇಕು ಅವ್ರಿಗೆ ಭೇಟಿಯಾಗಿ ಹೋಗ್ಬೇಕಂತ ಹೇಳಿ ಇವತ್ತು ನಾವು ಬಂದಿದೀವಿ ಆದ್ರೆ ಇಂಥ ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಜನ ಕೂಡ್ಲಿಕ್ಕಿರಿ ಹಿಂಗೆ ಕೂಡ್ರಿ ಇನ್ನು ಎರಡು ಮೂರು ದಿವಸ ಕಾರ್ಯಕ್ರಮ ಭವ್ಯವಾಗಿ ಸಾಗಿಸ್ರಿ ನನಗೆ ಸನ್ಮಾನ ಮಾಡ್ಲಿಕ್ಕೆ ಬಂದವನಿಗೆ ಅವ್ರಿಗೆ ಭೇಟಿಯಾಗಿ ಹೋಗ್ಬೇಕತ್ತ ಬಂದವನಿಗೆ ತಾವೆಲ್ಲ ಇಂಥ ಸುಂದರವಾಗಿರುವಂಥ ವೇದಿಕೆಯ ಮುಂಭಾಗದಲ್ಲಿ ನಿಂದರ್ಸಿ ನನಗೊಂದು ನಾಲ್ಕಾರು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಕಮಿಟಿ ಸಂಚಾಲಕರಿಗೆ ಕಮಿಟಿ ಸದಸ್ಯರಿಗೆ ದೇವರ ನಿಮಗೆ ಒಳ್ಳೇದು ಮಾಡಲಿ ತಾವೆಲ್ಲರಿಗೆ ಧೀರ ದೇವರಂಥ ಮಕ್ಕಳು ನಿಮ್ಮ ನಿತನದೊಳಗೆ ಹುಟ್ಟಲಿ ನಿಮಗೆ ದೇವರು ಒಳ್ಳೆಯ ಸದ್ಬುದ್ಧಿಯನ್ನು ಕೊಡಲಿ ಅಂತ ನಿಮ್ಮೆಲ್ಲರ ಪಾದಕ್ಕೆ ನನ್ನ ಎರಡು ಅಲ್ಪ ಮಾತುಗಳನ್ನು ನಿಮ್ಮ ಪಾದದ ಮೇಲೆ ಇಟ್ಟು ನನಗೆ ಎರಡು ಮಾತು ಮುಗಿಸ್ತಾ ಇದೀನಿ ಎಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರಗಳು ಕಬ್ಜಲಪುರ ತಾಲೂಕಿನ ಸುಕ್ಷೇತ್ರ ಕರ್ಜಿಗೆ ಗ್ರಾಮದ ನಿಂಗರಾಯ ದೇವರ ಡೊಳ್ಳಿನ ಸಂಘದ ಸಂಗಡಿಗರು ಜಾತಿ ಹೀನ ಮನೆಯವರು ಜ್ಯೋತಿ ತಾಯೀನವೇ ಜಾತಿಯಲ್ಲಿ ವಿಜಾತಿಯನ್ನು ಮಾಡ ದೇವನೇ ಜಾತ ಸರ್ವಜ್ಞೆ ಎಂಬಂತೆ ಶ್ರೇಷ್ಠ ಬಂಜಾರ ಸಮಾಜವರು ಶ್ರೇಷ್ಠ ಬಂಜಾರ ಸಮಾಜದಲ್ಲಿ ಹುಟ್ಟವು ಕೂಡ ಹಾಲು ಮತದ ಶರ ಸೇವೆಯನ್ನ ಸತ್ಯ ಸಂಘದ ಸೇವೆಯನ್ನು ಮಿಗಿಲತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ಕರ್ಜಗಿ ಗ್ರಾಮದ ಪ್ರಕಾಶ್ ಮಾಸ್ತರ್ ಅವರು ಇಲ್ಲಿ ಬಂದು ಶಿವರಾಯಿ ಅವರು ಮಣ್ಣೂರು ಗ್ರಾಮಕ್ಕೆ ತಿಳ್ಕೊಂಡು ಸನ್ಮಾನ ರೂಪದಲ್ಲಿ ಒಂದು ಶಾಲ ಒಂದು ಪೇಟ ನೂರ ಒಂದು ರೂಪಾಯಿ ಸನ್ಮಾನ ರೂಪದಲ್ಲಿ ಅರ್ ಅರ್ಪಿಸಿರ್ತಕ್ಕಂಥ ಆ ನಿಂಗರಾಯ ದೇವರ ಡೊಳ್ಳಿನ ಕಲಾ ಸಂಘದ ಸಂಗಡಿಗರು ಪ್ರಕಾಶ್ ಮಾಸ್ತಾರ್ ಅವ್ರಿಗೆ ಹಾಗೂ ಅವರ ಜೊತೆಯಲ್ಲಿ ಇರ್ತಕ್ಕಂಥ ಆ ನಿಂಗರಾಯ ದೇವರ ಡೊಳ್ಳಿನ ಸಂಘದ ಸಂಗಡಿಗರು ಎಲ್ಲರೂ ಸತ್ಸಂಗದ ಸೇವೆ ದೊರಕಲಿ ಆ ಥರ ಸಂಘ ಅವರ ಸಂಘ ಜಗತ್ತಿನ ಮುಗಿಲೆ ತರಬಿಡ್ಲೇ ತಿಳ್ಕೊಂಡು ದೇವರಲ್ಲಿ ಬೇಡಿ ಅವರು ಕೊಟ್ಟಿರ್ತಕ್ಕಂಥ ಕಾಣಿಕೆಯನ್ನ ಸ್ವೀಕಾರ ಮಾಡ್ತಾ ಇದ್ದೇನೆ